ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಕೆರೆಬಿಳಚಿಯ ಭದ್ರಾ ನಾಲೆಯಲ್ಲಿ ರಾತ್ರಿ ದುರ್ಘಟನೆ ಸಂಭವಿಸಿದೆ. ಇನ್ನು ಮಂಗಳೂರಿನ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿ ಮರಳುತ್ತಿದ್ದ 6 ಜನ ಸ್ನೇಹಿತರಲ್ಲಿ ಇಬ್ಬರು ನಾಪತ್ತೆಯಾಗಿದ್ದಾರೆ. ಇನ್ನು ಕಾರು ಸುಮಾರು 1 ಗಂಟೆ 15 ನಿಮಿಷಕ್ಕೆ ರಾತ್ರಿ ಈ ಭದ್ರಾ ನಾಲೆಯಲ್ಲಿ ಉರುಳಿದೆ ಎನ್ನಲಾಗ್ತಾ ಇದೆ. ಇನ್ನು 4 ಜನ ಅದರಲ್ಲಿ ಪ್ರಯಾಣಿಸಿದ್ದ 6 ಜನರಲ್ಲಿ 4 ಜನ ಕಾರಿನಿಂದ ಮೇಲಕ್ಕೆ ಬಂದಿದ್ದಾರೆ. ಇನ್ನು ಕಾರು ಇದೇ ಜಾಗದಲ್ಲಿ, ಈಗ ನಾವೇನು ಲೈವ್ ತೋರಿಸ್ತಾ ಇದ್ವಿ, ಈ ಜಾಗದಲ್ಲಿ ಕಾರು ಇಲ್ಲೇ ಇದೆ ಎನ್ನಲಾಗ್ತಾ ಇದೆ. ಇನ್ನು ಇಲ್ಲಿ ಸ್ಥಳೀಯರು ಕಾರನ್ನ ಈಗ ನೋಡಿ, ನೀವು ಲೈವ್ ಆಗಿ ನೋಡ್ತಿರ್ತಕ್ಕಂಥದ್ದು ಸ್ಥಳೀಯರ ಕಾರನ್ನ ಆ ಒಂದು ಹಗ್ಗದಿಂದ ಕಟ್ಟಿರ್ತಕ್ಕಂಥದ್ದು. ಹೈಡ್ರಾ ಈ ಜಾಗದಲ್ಲಿ ಬಂದು ಇದನ್ನ ರೆಸ್ಕ್ಯೂ ಆಪರೇಷನ್ ನಡೀತಾ ಇದೆ. ಸ್ಥಳೀಯ ಪೊಲೀಸರು ಕೂಡ ಈ ಜಾಗದಲ್ಲಿ ಬಂದಿರತಕ್ಕಂಥದ್ದು. ಮತ್ತೆ ಅಗ್ನಿಶಾಮಕ ದಳದವರು ಬಂದಿದ್ದಾರೆ, ಪೊಲೀಸರು, ಸ್ಥಳೀಯ ಬಸವಪಟ್ಟಣ ಪೊಲೀಸರು ಕೂಡ ಬಂದಿರತಕ್ಕಂಥದ್ದು. ಇದು ದಾವಣಗೆರೆಯ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕೆರೆಬಿಳಚಿಯ ಭದ್ರಾ ನಾಲೆಯಲ್ಲಿ ಕಾರು ದುರ್ಘಟನೆ ಸಂಭವಿಸಿರ್ತಕ್ಕಂಥದ್ದು. ಇನ್ನು ಈ ಜಾಗದಲ್ಲಿ ನೋಡ್ತಿರ್ತಕ್ಕಂಥದ್ದು ಸಾಕಷ್ಟು ಜನ ಸೇರಿದ್ದಾರೆ ಇಲ್ಲಿ. ಇನ್ನು ಸ್ಥಳೀಯರು ಕೂಡ ಆ ಒಂದು ಕಾರನ್ನ ಮೇಲೆ ತೆರಲಿಕ್ಕೆ ಕೆರೆಬಿಳಚಿ ಗ್ರಾಮಸ್ಥರು ಸಹಾಯವನ್ನು ಮಾಡ್ತಾ ಇದ್ದಾರೆ. ಇನ್ನು 6 ಜನರಲ್ಲಿ ಇಬ್ಬರು ನಾಪತ್ತೆಯಾಗಿದ್ದಾರೆ, 4 ಜನ ಉಳಿದು ಬಂದಿರತಕ್ಕಂಥದ್ದು. ಇದು ಭದ್ರಾ ನಾಲೆಯಲ್ಲಿ ಸಾಕಷ್ಟು ನೀರು ಈ ಜಾಗದಲ್ಲಿ ಹರಿತಿರ್ತಕ್ಕಂಥದ್ದು. ಸುಮಾರು ಬೆಳಗಿನ ಜಾವದಿಂದ ಈ ಒಂದು ರೆಸ್ಕ್ಯೂ ಆಪರೇಷನ್ ನಡೀತಾ ಇದೆ. ಆದರೆ ಈ ನೀರಿನ ಹರಿವಿನ ಪ್ರಮಾಣ ಜಾಸ್ತಿ ಇರೋದ್ರಿಂದ ರೆಸ್ಕ್ಯೂ ಆಪರೇಷನ್ಗೆ ತೀವ್ರ ತೊಂದರೆ ಆಗ್ತಾ ಇದೆ, ಹಿನ್ನಡೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಈಗ ನೋಡಿ, ಈ ಒಂದು ಸ್ಥಳೀಯ ಯುವಕರು ಆ ಒಂದು ಕಾರಿಗೆ ಹಗ್ಗವನ್ನು ಕಟ್ಟಿರ್ತಕ್ಕಂಥದ್ದು. ಈಗ ಹೈಡ್ರಾದಿಂದ ಕಾರನ್ನ ಮೇಲಕ್ಕೆ ಎತ್ತಲಿಕ್ಕೆ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ.
ಅಲ್ಲ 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 ಅಲ್ಲ.
ಸ್ವಲ್ಪ ಸ್ವಲ್ಪ ಹಾ ಈಗ ನೋಡಿ, ನೀವು the right news Kannada ವಾಹಿನಿಯಲ್ಲಿ ಇದ ಲೈವ್ ಅನ್ನ ನೋಡ್ತಾ ಇದ್ದೀರಿ. ಈ ಒಂದು ದುರ್ಘಟನೆ ಸುಮಾರು ರಾತ್ರಿ 1 ಗಂಟೆ 15 ನಿಮಿಷಕ್ಕೆ ಸಂಭವಿಸಿದೆ ಎನ್ನಲಾಗ್ತಾ ಇದೆ.
ಉಲ್ಟಿ ಉಲ್ಟಿ ಆಯ್ತದು.
ಸ್ವಲ್ಪ ಸ್ವಲ್ಪ
ಈಗ ಇಲ್ಲಿ ಬಂದ ತಕ್ಷಣ ಹತ್ರ ಹಾಕ್ಬೇಕು ಬೆಲ್ಟು.
ನೋಡಿ, ಸ್ಥಳದಲ್ಲಿ ಸಾಕಷ್ಟು ಸ್ಥಳೀಯ ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರು ಈ ಜಾಗದಲ್ಲಿ ಸೇರಿರ್ತಕ್ಕಂಥದ್ದು. ಪೊಲೀಸ್ ಇಲಾಖೆ ಕೂಡ ಈ ಜಾಗದಲ್ಲಿದೆ. ರೆಸ್ಕ್ಯೂ ಆಪರೇಷನ್ಗೋಸ್ಕರ ಸ್ಥಳೀಯ ಬಸವಪಟ್ಟಣ ಪೊಲೀಸರು ಬಂದಿರತಕ್ಕಂಥದ್ದು. ಹಾಗೆ ಅಗ್ನಿಶಾಮಕ ದಳದವರು ಕೂಡ ಈ ಜಾಗದಲ್ಲಿ ಬೀಡು ಬಿಟ್ಟಿದ್ದಾರೆ. ಇನ್ನು ನೀವು ನೋಡ್ತಾ ಇದ್ದೀರಿ, ಇದು ಭದ್ರಾ ನಾಲೆಯಲ್ಲಿ ರಾತ್ರಿ ಸಂಭವಿಸಿರುವ ದುರ್ಘಟನೆಯ ಲೈವ್ ಅನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ರಾತ್ರಿ ಸಂಭವಿಸಿರುವ ದುರ್ಘಟನೆ ಇದು. ಇನ್ನು ಕಾರು ನೇರವಾಗಿ ಭದ್ರಾ ನಾಲೆಗೆ ಬಿದ್ದಿದೆ ಎನ್ನಲಾಗ್ತಾ ಇದೆ.
ಇನ್ನು 6 ಜನರಲ್ಲಿ ಪ್ರಯಾಣಿಸುತ್ತಿದ್ದ 6 ಜನರಲ್ಲಿ ಇಬ್ಬರು ಕಾರಲ್ಲಿ ಸಿಲುಕಿದ್ದಾರೆ ಅಥವಾ ನಾಪತ್ತೆಯಾಗಿದ್ದಾರೆ. ಇನ್ನು 4 ಜನ ಅದರಿಂದ ಹೊರಗೆ ಬಂದಿರತಕ್ಕಂಥದ್ದು. ಅಂದರೆ ಹ್ಯುಂಡೈ ವೆನ್ಯೂ ಕಾರು, ಅದಕ್ಕೆ ಸನ್ರೂಫ್ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಈ ಒಂದು 4 ಜನ ಸನ್ರೂಫಿಂದ ಹೊರಗೆ ಬಂದಿರತಕ್ಕಂಥದ್ದು, ಇಬ್ಬರು ನಾಪತ್ತೆಯಾಗಿದ್ದಾರೆ. ಇನ್ನು ಈ ಒಂದು 6 ಜನ ಕೂಡ ದಾವಣಗೆರೆಯವರು ಅಂತ ಹೇಳಲಾಗ್ತಾ ಇದೆ. ದಾವಣಗೆರೆ ನಗರದವರು. ರಾತ್ರಿ ಸಮಯದಲ್ಲಿ 1:15 ಸುಮಾರು ಈ ಒಂದು ಅಪಘಾತ ದುರ್ಘಟನೆ ಸಂಭವಿಸಿರೋದು. ನೋಡಿ, ರೆಸ್ಕ್ಯೂ ಆಪರೇಷನ್ ನಡೀತಾ ಇದೆ. ಜನ ಸಾಕಷ್ಟು ಸೇರಿರ್ತಕ್ಕಂಥದ್ದು. ಅಗ್ನಿಶಾಮಕ ದಳದವರು, ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ. ಭದ್ರಾ ನಾಲೆಯಲ್ಲಿ ನೀರು ಸಾಕಷ್ಟು ಹರಿತಾ ಇದೆ, ಅಂದರೆ ಸಾಕಷ್ಟು ಫೋರ್ಸ್ ಇಂದ ಹರಿತಾ ಇದೆ. ನೀರಿನ ಸೆಳೆತ ಜಾಸ್ತಿ ಆಗಿರೋದ್ರಿಂದ ಬೆಳಗಿನ ಜಾವದಿಂದ ಸ್ಥಳೀಯ ಯುವಕರು ಈ ಒಂದು ರೆಸ್ಕ್ಯೂ ಆಪರೇಷನ್ ಅಲ್ಲಿ ಭಾಗವಹಿಸಿದ್ದಾರೆ. ಕೆರೆಬಿಳ್ಚಿ ಗ್ರಾಮದ ಯುವಕರು ಈ ಜಾಗದಲ್ಲಿ ಬಂದು ಈಗ ಕಾರಿಗೆ ಹಗ್ಗವನ್ನ ಕಟ್ಟಿರ್ತಕ್ಕಂಥದ್ದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಜಾಗದಲ್ಲಿ ಹಗ್ಗವನ್ನ ಕಟ್ಟಿರ್ತಕ್ಕಂಥದ್ದು. ಇಬ್ಬರು ನಾಪತ್ತೆಯಾಗಿರುವ ಇಬ್ಬರು ಕೂಡ ಇನ್ನೂ ಪತ್ತೆಯಾಗಿಲ್ಲ. ಕಾರು ಇದೇ ಜಾಗದಲ್ಲಿದೆ. ಈಗ ಸ್ಥಳಕ್ಕೆ ನೋಡಿ, ಆ ಜಾಗದಲ್ಲಿ ಹಗ್ಗವನ್ನ ಕಟ್ಟಿ ಕಾರಿಗೆ ಸ್ಥಳೀಯ ಯುವಕರು ಬಂದಿರತಕ್ಕಂಥದ್ದು. ನೀವು ನೋಡ್ತಿರ್ತಕ್ಕಂಥದ್ದು ಕೆರೆಬಿಳಚಿಯ ಭದ್ರಾ ನಾಲೆ ಇದು. ಇಲ್ಲಿ ಬಿಡುಗಂಡಿಯ ಸಮೀಪ ಈ ಒಂದು ಅಪಘಾತ ಆಗಿರ್ತಕ್ಕಂಥದ್ದು. ಹುಷಾರು ನೋಡಿ, ಈ ಜಾಗದಲ್ಲಿ ಜನ ಸಾಕಷ್ಟು ಸೇರಿದ್ದಾರೆ. ಸ್ಥಳೀಯ ಯುವಕರು ಸಾಕಷ್ಟು ಇದಕ್ಕೆ ಒಂದು ಕೆಲಸವನ್ನು ಮಾಡ್ತಿದ್ದಾರೆ, ಸಾಕಷ್ಟು ಸಾಥ್ ನೀಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸ್ಥಳೀಯ ಯುವಕರು, ಕೆರೆಬಿಳಚಿ ಗ್ರಾಮದ ಯುವಕರು ಬಹಳಷ್ಟು ಸಹಕಾರ ಕೊಡ್ತಾ ಇದ್ದಾರೆ.
ರಾತ್ರಿ ನಮಗೆ 1:45 ಕಾಲ್ ಬಂತು.
ಹಾಂ
ಹಿಂಗೆ ಸರ್, ಹಿಂಗೆ ಸೂಳೆಕೆರೆ ಹತ್ರ ಚಾನಲ್ನಲ್ಲಿ ಕಾರು ಪಲ್ಟಿ ನೀರಲ್ಲಿ ಹೋಗಿ ಇದೆ ಅಂತ.
ಹ್ಞೂ ಹ್ಞೂ
ಅದರಲ್ಲಿ 4 ಜನ ಸೇಫಾಗಿ ಇನ್ನಿಬ್ಬರು ಕಾರಲ್ಲಿ ಇದ್ದಾರೆ ಅಂತ ವಿಷಯ ಗೊತ್ತಾಯಿತು.
ಹ್ಞೂ
ನಾವು ಅಷ್ಟರೊಳಗೆ ಎಲ್ಲ ಸ್ಥಳೀಯರು ಎಲ್ಲ ಸೇರ್ಕೊಂಡು ಕತ್ತಲಾಗಿದ್ದರಿಂದ ಏನೇ ಕಾರ್ಯಾಚರಣೆ ಮಾಡೋಕ್ಕಾಗಲಿಲ್ಲ ಕತ್ತಲಾಗಿರೋದ್ರಿಂದ. ಈಗ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿ ಸ್ಥಳೀಯರು ನಾವೆಲ್ಲ ಸೇರ್ಕೊಂಡು ಕಾರನ್ನ ಎತ್ತಿದಾಗ ಕಾರಲ್ಲಿ ಇರೋಂಥ ಬಾಡಿಗಳು ಕಾರಲ್ಲಿ ಇರಲಿಲ್ಲ, 2 ಬಾಡಿ ಕಾರಲ್ಲಿ ಇಲ್ಲ.
ಹ್ಞೂ
ಇನ್ನೊಂದೇನೋ ಬಾಡಿ ತೇಲ್ತಾ ಇದೆ ಅಂತ ಅಂದ್ಬಿಟ್ಟು ಆಲೂರಲ್ಲಿ ಇದೆ ಅಂತ ಹೇಳಿದ್ರು. ಐಡೆಂಟಿಫೈ ಮಾಡೋಕೆ ಹೋಗಿದ್ದಾರೆ.
ಹ್ಞೂ ಹೌದಾ?
ಇಷ್ಟು ವಿಷಯ ಹೇಳ್ತಿದ್ದೆ.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು, ಡೆಸಿಗ್ನೇಷನ್ ಏನು?
ನಾವು SS Kumar ಅಂತ, ಅಗ್ನಿಶಾಮಕ ಠಾಣಾಧಿಕಾರಿ, ಚನ್ನಗಿರಿ.
ಠಾಣಾಧಿಕಾರಿ, ದಾವಣಗೆರೆನಾ? ಚನ್ನಗಿರಿ. ಓಕೆ, ಚನ್ನಗಿರಿ ಅಗ್ನಿಶಾಮಕ ದಳದವರು ಬೆಳಗಿನ ಜಾವದಿಂದಲೇ ರೆಸ್ಕ್ಯೂ ಆಪರೇಷನ್ ಅನ್ನು ಆರಂಭ ಮಾಡಿರ್ತಕ್ಕಂಥದ್ದು. ಅವರಿಗೆ ಸುಮಾರು ರಾತ್ರಿ 2:30 ಗಂಟೆಗೆ ಏನೋ ಮಾಹಿತಿ ಬಂದಿದೆ. ಆ ಮಾಹಿತಿಯ ಪ್ರಕಾರ ಅವರು ಬಂದು ಇಲ್ಲಿ ಒಂದು ರೆಸ್ಕ್ಯೂ ಅನ್ನ ಮಾಡಿರ್ತಕ್ಕಂಥದ್ದು ಸ್ಥಳೀಯರ ಯುವಕರ ಸಹಾಯದಿಂದ. ಈ ಜಾಗದಲ್ಲಿ ನೋಡಿ, ನಮ್ಮ PSI Jagadish sir ಅವರು ಕೂಡ ಇದೇ ಜಾಗದಲ್ಲಿ ಸಂತೆಬೆನ್ನೂರು PSI ಇರ್ತಕ್ಕಂಥದ್ದು. ಇಲ್ಲಿ ನೋಡಿ,
ನಿಮ್ಮ ನಂಬರ್ ಕೊಡ್ರಿ.
9480 204143.
ಹಾಂ ನಾವು ಮಾತಾಡಿದ್ದು ಒಂಚೂರು ನನಗೆ ಸೆಂಡ್ ಮಾಡ್ತೀರಾ?
ಓಕೆ. ಇದು ನೋಡಿ, ಇದೇ ಕಾರು. ಹಾಂ, ಬಂತು ಇದೇ ಕಾರು. ನೋಡಿ, ಇದೇ ಕಾರು ಹ್ಯುಂಡೈ ವೆನ್ಯೂ ಕಾರು. ರಾತ್ರಿ ಒಂದು ಅಪಘಾತಕ್ಕೆ ದುರ್ಘಟನೆ ಆಗಿರ್ತಕ್ಕಂಥ ಕಾರ್ ಇದು. ಇದು ಒಂದು ಕ್ರೇನ್ನ ಸಹಾಯದಿಂದ ಈ ಒಂದು ಕಾರನ್ನ ಮೇಲಕ್ಕೆ ಎತ್ತಲಾಗಿದೆ. ಸ್ಥಳೀಯ ಪೊಲೀಸರು ಅಂದರೆ ಬಸವಪಟ್ಟಣ ಮತ್ತು ಸಂತೆಬೆನ್ನೂರು ಪೊಲೀಸರು ಸ್ಥಳೀಯದಲ್ಲಿ ಬೀಡು ಬಿಟ್ಟು ಈ ಒಂದು ಇದನ್ನು ಮಾಡಿರೋ ನೋಡಿ. ಇದರಲ್ಲಿ ಒಂದು ಸನ್ರೂಫ್ ಏನು ಕಾಣ್ತಾ ಇದೆ, ಆ ಸನ್ರೂಫಿಂದ ಜೀವ ಉಳೀತು ಅಂತ ಹೇಳಲಾಗ್ತಾ ಇದೆ. ಅಂದರೆ ಆ ಸನ್ರೂಫ್ ಏನಿತ್ತು ಅದನ್ನ ತೆಗೆದು ಸನ್ರೂಫನ್ನು ಹೊಡ್ಕೊಂಡು 4 ಜನ ಹೊರಗಡೆ ಬಂದಿದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ ನಮಗೆ. ಇನ್ನೂ ಇಬ್ಬರು ಮಾತ್ರ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗದೆ ಮೃತಪಟ್ಟಿದ್ದಾರೆ. ಒಂದು ಮೃತದೇಹ ಸಿಕ್ಕಿರ್ತಕ್ಕಂಥದ್ದು ಇಲ್ಲಿಂದ ಸುಮಾರು ಒಂದು 7ರಿಂದ 8 ಕಿಲೋಮೀಟರ್ ದೂರದಲ್ಲಿ ಕೋಗ್ಲೂರ್ ಅಂತ ಒಂದು ಗ್ರಾಮ ಇದೆ. ಅಲ್ಲೂ ಕೂಡ ಭದ್ರಾ ನಾಲೆ ಏನು ಹರಿಯುತ್ತೆ, ಅಲ್ಲಿ ಮೃತದೇಹ ಸಿಕ್ಕಿದೆ ಎನ್ನಲಾಗ್ತಾ ಇದೆ. ಅವರ ಹೆಸರು ಮಲ್ಲಿಕಾರ್ಜುನ್ ಅಂತ ಹೇಳಾಗ್ತದೆ ಈಗ ಸಿಕ್ಕಿರ್ತಕ್ಕಂಥ ಮಾಹಿತಿಯ ಪ್ರಕಾರ. ನೋಡಿ, ಇದೇ ಕಾರು KA 17 MB 4819. ನೋಡಿ, ಸಂಪೂರ್ಣವಾಗಿ ಕಾರು ಜಖಮಾಗಿರ್ತಕ್ಕಂಥದ್ದು. ಇನ್ನು ಕಾರು ಹೊರಗಡೆ ಬಂದ ತಕ್ಷಣ ಅದರ ಮೃತದೇಹ ಇದೆ ಅಂತ ಪರಿಶೀಲನೆಯನ್ನು ನಡೆಸಲಾ, ಆದರೆ ಮೃತದೇಹ ಪತ್ತೆಯಾಗಲಿಲ್ಲ. ಇನ್ನು ಸ್ಥಳೀಯ ಬಸವಪಟ್ಟಣ ಒಂದು ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಭದ್ರಾ ನಾಲೆ ಬರ್ತಿರ್ತಕ್ಕಂಥದ್ದು. ಬಸವಪಟ್ಟಣ ಹಾಗೂ ಸಂತೆಬೆನ್ನೂರು ಪೊಲೀಸರು ಇಬ್ಬರು ಸೇರಿ ಈ ಒಂದು ರೆಸ್ಕ್ಯೂ ಆಪರೇಷನ್ ಅನ್ನು ಮಾಡಿರ್ತಕ್ಕಂಥದ್ದು. ನೋಡಿ, ಈ ಯುವಕರು ಏನು ನೋಡ್ತಾ ಇದ್ದೀರಿ ನೀವು, ಇವರೇ ಆ ಒಂದು ಕಾರಿಗೆ ಹಗ್ಗವನ್ನ ಕಟ್ಟಿ ಬೆಲ್ಟನ್ನು ಕಟ್ಟಿ ಹೊರಗಡೆ ತಂದಿರತಕ್ಕಂಥದ್ದು. ಸ್ಥಳೀಯ ಯುವಕರು, ಕೆರೆಬಿಳಚಿ ಗ್ರಾಮದ ಯುವಕರು ಇವರು. ಕಾರು ಸಂಪೂರ್ಣ ಜಖಮಾಗಿದೆ. ಅಂದ್ರೆ ಇದು ಬಿದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಆಗಿದೆ ಅಂತ ಗೊತ್ತಿಲ್ಲ. ಆದರೆ ಕಾರನ್ನ ಆ ಒಂದು ಕ್ರೇನ್ನ ಸಹಾಯದಿಂದ ಎಳೆಯುವಾಗ ಈ ಒಂದು ಕಾರು ಈ ತರ ಆಗಿರ್ತಕ್ಕಂಥದ್ದು.
नहीं, जान के हर को कार से बाहर निकला ना, तभी चाहिए अगर बाहर चला गया गाड़ी।
ಧನ್ಯವಾದ.
ಫ್ಯಾಷನ್ ಕಿಲ್ಲಿ
ಇವರು ಕೂಡ ರೆಸ್ಕ್ಯೂ ಆಪರೇಷನ್ ಅಲ್ಲಿ ಪಾಲ್ಗೊಂಡಿದ್ರು. ಅಂದ್ರೆ ಹಗ್ಗವನ್ನು ಕಟ್ಟಲಿಕ್ಕೆ ಹೋಗಿದ್ರು. ಸಲೀಂ ಅಂತ ಇವರ ಹೆಸರು. ಸ್ಥಳೀಯ ಯುವಕರು ಇವರು. ಮತ್ತೆ ಈ ಯುವಕ ಕೂಡ, ಇವನ ಹೆಸರು ಸಲ್ಮಾನ್ ಅಂತ, ಸ್ಥಳೀಯ ಕೆರೆಬಿಳ್ಚಿಯ ಯುವಕ. ಇವನು ಕೂಡ ಸಾಕಷ್ಟು ಆ ಒಂದು ಹಗ್ಗವನ್ನು ಕಟ್ಟಿರ್ತಕ್ಕಂಥದ್ದು. ಸ್ಥಳೀಯ ಯುವಕರ ಸಹಾಯದಿಂದಲೇ ಕಾರನ್ನ ಮೇಲೆ ಕೆತ್ತಲಾಗಿದೆ. ಯಾವುದೇ ಮುಳುಗು ತಜ್ಞರನ್ನ ಈ ಜಾಗದಲ್ಲಿ ಕರೆಸಿಲ್ಲ. ಸ್ಥಳೀಯ ಯುವಕರ ಸಹಾಯದಿಂದ ಕಾರನ್ನ ಮೇಲೆ ಕೆತ್ತಲಾಗಿದೆ. ಇನ್ನು ಎರಡು ಮೃತದೇಹಗಳೇನಿದಾವೆ, ಅದರಲ್ಲಿ ಒಂದು ಮೃತದೇಹ ಮಾತ್ರ ಸಿಕ್ಕಿರ್ತಕ್ಕಂಥ ಮಾಹಿತಿ ಬರ್ತಾ ಇದೆ. ಇಲ್ಲಿಂದ ಕೋಗ್ಲೂರು, ಸುಮಾರು ಒಂದು 7ರಿಂದ 8 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಕೋಗ್ಲೂರು ಗ್ರಾಮದಲ್ಲಿ ಸ್ಥಳೀಯ ಬಸವಪಟ್ಟಣ ಪೊಲೀಸರು ಹಾಗೂ ಸಂತೆಬೆನ್ನೂರು ಪೊಲೀಸರ ಕಾರ್ಯ ನಿಜವಾಗ್ಲೂ ಮೆಚ್ಚುವಂಥದ್ದು. ತೆಗೀರಿ ತೆಗೀರಿ ಸರ್,
ಏ ಇವ್ರೇ
ಬರ್ತಿದ್ದಾರೆ, ತೆಗಿತಾರಂತ ಸರ್. ಸರ್
ಏ ಕಾರ್ ಯಾವ್ದು ನಿಮ್ದೇನ್ರಿ ಇದು?
ಹ್ಞೂ
ನಿಮ್ದ ಕಾರು? ತೆಗೀರಿ ಕಾರ್, ತೆಗೀರಿ ಫಸ್ಟ್. ಜಾಮ್ ಆಗ್ತಿದೆ ಅದರಿಂದ.
ಸರ್, ಒಂದು ಮಾಹಿತಿ ಕೊಡಿ ಸರ್, ಏನಾಗಿದೆ ಈ ಥರ, ಯಾವ ಯಾವ ಘಟನೆ ಹೆಂಗಾಯ್ತು ಇದು, ಯಾವ ಥರ?
ಇದು ಬೆಳಗಿಂದ ಅಂದ್ರೆ ರಾತ್ರಿ 12:45 ಸುಮಾರಲ್ಲಿ ಒಂದು ಹುಂಡೈ ವೆನ್ಯೂ ಕಾರಲ್ಲಿ ಇವರು ಮಂಗಳೂರಿಂದ ಒಂದು 6 ಜನ ಹುಡುಗರು ಆ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿರ್ತಾರೆ.
ಹಾಂ ಹ್ಞೂ
ಹೋಗಿ ಬರುವಾಗ ಅವನಿಗೇನು ನಿನ್ನೆ ರಾತ್ರಿ ಫುಲ್ ಗಾಡಿ ಹೊಡಿತಾನೆ. ಮತ್ತೆ ಇವತ್ತು ಏನೋ ಮೊನ್ನೆ ರಾತ್ರಿ ಫುಲ್ ಗಾಡಿ ಹೊಡೆದು ಮತ್ತೆ ನಿನ್ನೆ ರಾತ್ರಿ ಕೂಡ ಬರುವಾಗ ಅವನಿಗೆ ನಿದ್ದೆ ಮಂಪರಲ್ಲಿ ಎಳ್ಕೊಂಡು ಅದು ಹೆಂಗ್ ಹೋಗಿದೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಾನೆ.
ಹ್ಞೂ
ನಿದ್ದೆಗಣ್ಣಲ್ಲಿ ಹೋಗಿಸಿದ ಚಾನಲ್ ಬಿದ್ದಿದೆ.
ಹಾಂ
4 ಜನ ಸೇವ್ ಆಗಿದ್ದಾರೆ, ಸನ್ ರೂಫ್ ಇಂದ ಮತ್ತೆ ಡೋರ್ ಇಂದ ಆಗಿದ್ದಾರೆ. ಇನ್ನಿಬ್ರು ಏನೋ ಹೋಗಿದ್ದಾರೆ. ಒಂದು ಬಾಡಿ ಈಗ ಆದ ಸಿಕ್ಕಿದೆ ಕೆನಲಲ್ಲಿ, ಇನ್ನೊಂದು ಬಾಡಿ ಇನ್ನೊಂದು ಸಿಕ್ಕಿಲ್ಲ, ಹುಡುಕ್ತದೆ, ಸಿಗ್ಬೇಕು.
ಅಲ್ಲ, ಇವರು ಎಲ್ಲಿಂದ ಯಾವ ಕಡೆಯಿಂದ ಬಂದರು, ಎಲ್ಲಿಗೆ ಪ್ರಯಾಣ ಮಾಡ್ತಿದ್ರು ಸರ್?
ಈಗ ಅವ್ರು ಮಂಗಳೂರಿಂದ ಇದಕ್ಕೆ ದಾವಣಗೆರೆ ಬರ್ತಾ ಇದ್ರು.
ದಾವಣಗೆರೆಗೆ. ಅಂದರೆ ಇದರಲ್ಲಿ ಎಲ್ಲ ದಾವಣಗೆರೆ ಇದ್ರು ಸರ್ ಇದರಲ್ಲಿ?
ಎಲ್ಲ ದಾವಣಗೆರೆ ಸಿಟಿ ಅವರೇ.
ಹಾಂ
ಅವ್ರು ಮೊನ್ನೆ ಮಂಗಳೂರಿಗೆ ಹೋಗ್ಬಿಟ್ಟು ಇವತ್ತು ಏನೋ ನಿನ್ನೆ ನೈಟ್ ಅಲ್ಲಿಂದ ಬಿಟ್ಟಿರೋದು.
ಹಾಂ.
ಬರ್ತಾ ಬರೋ
ಈಗ ಬಾಡಿ ಸಿಕ್ಕಿರುವಂಥ ದೇಹ ಏನು ಸಿಕ್ಕಿದೆ, ಅದು ಮೃತದೇಹ ಹೇಳಿದ್ರಲ್ಲ ಸರ್, ಅದ್ರ ಹೆಸರು ಗೊತ್ತಾ ಸರ್ ಅವ್ರದ್ದು?
ಆ ಮಲ್ಲಿಕಾರ್ಜುನ ಅಂತ ಹೇಳಿದಾರೆ.
ಮಲ್ಲಿಕಾರ್ಜುನ ಅಂತ.
ನಾವು ಅಲ್ಲಿ ಹೋಗ್ಬೇಕು. ಇಷ್ಟತನಕ ಗಾಡಿ ಶಿಫ್ಟ್ ಮಾಡಿಸೋದೇ ಆಯ್ತು, ನೀರಲ್ಲಿ ಗಾಡಿನ ಅದು ಹೋಗ್ಬಿಟ್ಟು ಅದು ಶಿಫ್ಟ್ ಮಾಡಿಸಿ ನಮ್ಮ ಮುಂದಿನ ಕ್ರಮ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ, thank you sir. ನೋಡಿ, ನಮ್ಮ ಸಂತೆಬೆನ್ನೂರು PSI Jagadish sir ಅವರು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ರಾತ್ರಿ ಆಗಿರ್ತಕ್ಕಂಥ ಅಪಘಾತ ಅಂದ್ರೆ ನಿದ್ದೆ ಮಂಪರಿನಲ್ಲಿ ಆಗಿರ್ತಕ್ಕಂಥದ್ದು. ದಯವಿಟ್ಟು ಯಾವುದೇ ವಾಹನ ಚಾಲಕರಿರ್ಬೋದು, ತಾವು ನಿದ್ದೆ ಬಂದಾಗ ದಯವಿಟ್ಟು ಒಂದು ಅರ್ಧ ಗಂಟೆ ಆದರೂ ತಾವು ಒಂದು ನ್ಯಾಪನ್ನು ತಗೊಂಡು ತಾವು ವಾಹನವನ್ನು ಚಾಲನೆ ಮಾಡುವಂಥದ್ದು. ಯಾಕಂದ್ರೆ ನಿದ್ದೆ ಮಂಪರಿನಲ್ಲಿ ಕೇವಲ ಒಂದು ಕ್ಷಣ, ಒಂದು ಸೆಕೆಂಡಿನಲ್ಲಿ ಅಪಘಾತ ಸಂಭವಿಸುತ್ತೆ. ಹಾಗಾಗಿ ಯಾವುದೇ ಕಾರಣದಿಂದ ತಾವು ನಿದ್ದೆ ಮಂಪರಿನಲ್ಲಿ ವಾಹನವನ್ನ ಚಾಲನೆ ಮಾಡಬೇಡಿ. ಇದಷ್ಟು ಸಾಕಷ್ಟು ವಾಹನ ಸುರಕ್ಷತೆ, ಒಂದು ಸಂಚಾರ ಸುರಕ್ಷತೆಯ ಬಗ್ಗೆ ಪೊಲೀಸರಾಗಿರ್ಬೋದು ಎಲ್ಲರೂ ಸಾಕಷ್ಟು ಜಾಗೃತಿಯನ್ನು ಮೂಡಿಸ್ತಾರೆ. ಆದರೂ ಕೂಡ ಇಂಥ ಅಪಘಾತಗಳು ಪದೇ ಪದೇ ಆಗ್ತಿರ್ತಕ್ಕಂಥದ್ದು. ಈ ಅಪಘಾತಗಳನ್ನು ತಡೆಗಟ್ಟಬೇಕಂದ್ರೆ ಆದಷ್ಟು ವಾಹನ ಚಾಲನೆ ಮಾಡುವಾಗ ನಿದ್ದೆ ಮಂಪರಿನಲ್ಲಿ ಯಾವುದೇ ಕಾರಣಕ್ಕೂ ವಾಹನವನ್ನು ಚಾಲನೆ ಮಾಡಬೇಡಿ. ಕೇವಲ ಒಂದು 10 ನಿಮಿಷ ಆದರೂ ನೀವು ಒಂದು ರೆಸ್ಟನ್ನು ಕೊಟ್ಟರೆ, ನಿದ್ದೆ ಮಂಪರಿನಿಂದ ನೀವು ದೂರ ಆದರೆ ವಾಹನ ಚಾಲನೆ ಸುರಕ್ಷಿತವಾಗಿ ವಾಹನವನ್ನು ಚಾಲನೆ ಮಾಡ್ಬೋದು. ನೋಡಿ, ಇದು ಕೇವಲ ಒಂದು ಸಣ್ಣ ಒಂದು ತಪ್ಪಿನಿಂದ ಅಥವಾ ಮೊನ್ನೆ ರಾತ್ರಿ ಕೂಡ ಅವರು ನಿದ್ದೆ ಮೊನ್ನೆ ರಾತ್ರಿ ಕೂಡ ನಿದ್ದೆಯನ್ನು ಬಿಟ್ಟು ವಾಹನವನ್ನು ಚಾಲನೆ ಮಾಡಿದ್ದಾರೆ ಅನ್ನಲಾಗ್ತಾ ಇದೆ. ನಿನ್ನೆ ರಾತ್ರಿ ಕೂಡ ತಮ್ಮ ಒಂದು ನಗರಕ್ಕೆ, ಅಂದ್ರೆ ತಮ್ಮ ಮನೆಗಳಿಗೆ ಹೋಗುವ ಧಾವಂತ, ಆ ಧಾವಂತದಲ್ಲಿ ನಿದ್ದೆ ಮಂಪರಿನಲ್ಲಿ ಈ ಒಂದು ಅಪಘಾತ ಆಗಿದೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ಇದೇ ಹ್ಯುಂಡೈ ವೆನ್ಯೂ ಕಾರು. ನಿಮಗೆ ಒಂದ್ಸಲ ತೋರಿಸ್ಬಿಡ್ತೀನಿ. ಈ ಜಾಗದಲ್ಲಿ ಒಂದು ಸನ್ರೂಫ್ ಸಹಾಯದಿಂದ ಹೊರಗಡೆ ಬಂದಿದ್ದಾರೆ ಎನ್ನಲಾಗ್ತಾ ಇದೆ. ನೋಡಿ, ಆ ಜಾಗದಲ್ಲಿ ಸನ್ರೂಫ್ ಹೊಡೆದಿರ್ತಕ್ಕಂಥದ್ದು. ನೋಡಿ, ಇದನ್ನು ತೋರಿಸ್ತಾ ಇದ್ದೀನಿ. ಸನ್ರೂಫ್ನ ಸಹಾಯದಿಂದ 4 ಜನರ ಪ್ರಾಣ ಉಳಿದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಹಳಷ್ಟು ಕೆಲವು ಒಂದು ಟೆಕ್ನಾಲಜಿ ಅಂತ ನಾವೇನು ಕರಿತೀವಿ, ತಂತ್ರಜ್ಞಾನ, ಹಲವು ಬಾರಿ ಅದೇ ತಂತ್ರಜ್ಞಾನದಿಂದ ಹಲವು ಸಮಸ್ಯೆಗಳು ಎದುರಾದರೂ ಕೂಡ ಕೆಲವು ಬಾರಿ ಅದೇ ಒಂದು ತಂತ್ರಜ್ಞಾನದಿಂದ ಜೀವ ಕೂಡ ಉಳಿದಿರ್ತಕ್ಕಂಥದ್ದು. ಅದಕ್ಕೆ ಜೀವಂತ ಜ್ವಲಂತ ಸಾಕ್ಷಿ ಅಂದ್ರೆ ಇದೇ ಕಾರು. ಯಾಕಂದ್ರೆ ಸನ್ರೂಫಿಂದ ಅವರು ಹೊರಗಡೆ ಬಂದಿದ್ದಾರೆ ಅಂತ ಹೇಳಲಾಗ್ತದೆ. ಸನ್ರೂಫನ್ನು ಹೊಡೆದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಸನ್ರೂಫ್ ಹೊಡೆದಿದೆ ಅಂದ್ರೆ ಆ ಸಂದರ್ಭದಲ್ಲಿ ಅವರು ಸನ್ರೂಫನ್ನು ಹೊಡೆದು ಹೊರಗೆ ಬಂದಿರತಕ್ಕಂಥದ್ದು. ಆದರೆ ಇಬ್ಬರಿಗೆ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ದುರದೃಷ್ಟವಶಾತ್ ಅವರು ಭದ್ರಾ ನಾಲೆಯಲ್ಲಿ ಕೊಚ್ಚಿ ಹೋಗಿರ್ತಕ್ಕಂಥದ್ದು. ಕಾರನ್ನ ಹೊರಗಡೆ ತೆಗೆಯಲಾಗಿದೆ. ಈಗ ಸ್ಥಳೀಯ ಯುವಕರ ಸಹಾಯದಿಂದ ಕಾರು ಹೊರಗಡೆ ಬಂದಿದೆ. 4 ಜನ ರಾತ್ರಿನೇ ರೆಸ್ಕ್ಯೂ ಆಗಿದ್ದಾರೆ. ಈಗ ಕೇವಲ ಇಬ್ಬರು ಮಾತ್ರ ಹೋಗಿರ್ತಕ್ಕಂಥದ್ದು. ಅದರಲ್ಲಿ ಒಬ್ಬರ ಮೃತದೇಹ, ಮಲ್ಲಿಕಾರ್ಜುನ್ ಎನ್ನುವವರ ಮೃತದೇಹ ಇಲ್ಲಿಂದ ಕೇವಲ 7ರಿಂದ 8 ಕಿಲೋಮೀಟರ್ ದೂರದಲ್ಲಿ ಕೋಗ್ಲೂರ್ ಹತ್ರ ಸಿಕ್ಕಿರ್ತಕ್ಕಂಥ ಮಾಹಿತಿ ಈಗಷ್ಟೇ ಬಂದಿರತಕ್ಕಂಥದ್ದು. ಇನ್ನು ಪೊಲೀಸರು ಹೋಗಿ ಆ ಜಾಗದಲ್ಲಿ ನೋಡಿ ದೃಢಪಡಿಸಬೇಕಾಗಿದೆ. ನಿಜವಾಗ್ಲೂ ಅಪಘಾತಗಳು ಯಾವ ಸಂದರ್ಭದಲ್ಲಿ ಹೇಗಾಗ್ತವೆ, ಕೇವಲ ಒಂದು ನಿದ್ದೆ ಮಂಪರು ಒಂದು ಕ್ಷಣದಲ್ಲಿ ಅಪಘಾತ ಆಗಿರ್ತಕ್ಕಂಥದ್ದು, ಒಂದೇ ಒಂದು ಕ್ಷಣ. ದಯವಿಟ್ಟು ತಾವು ಯಾರೇ ಆಗಿರ್ಬೋದು ವಾಹನ ಚಾಲನೆ ಮಾಡುವಾಗ ಜಾಗೃತಿಯಿಂದ ಚಾಲನೆ ಮಾಡಿ. ನಿದ್ದೆ ಮಂಪರಿನಲ್ಲಿ ಯಾವುದೇ ಕಾರಣಕ್ಕೆ ವಾಹನ ಚಾಲನೆಯನ್ನು ಮಾಡಬೇಡಿ. ಯಾಕಂದರೆ ಪ್ರತಿಯೊಂದು ಬಾರಿ ಇಂಥ ಅಪಘಾತಗಳಾದಾಗ ಸಾಕಷ್ಟು ಜನ ಇದನ್ನು ನೋಡಿ ಇದನ್ನು ಪಾಠ ಕಲಿಬೇಕಾದ ಅವಶ್ಯಕತೆ ಇದೆ. ಪ್ರಾಣಕ್ಕೆ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಚಾಲನೆಯನ್ನು ನೋಡಿ. ಇಲ್ಲಿಂದ ದಾವಣಗೆರೆ ಕೇವಲ 38 ಕಿಲೋಮೀಟರ್ ಮಾತ್ರ. ಇದು ಮುಖ್ಯವಾದ ಮಾಹಿತಿ. ಕೇವಲ 38 ಕಿಲೋಮೀಟರ್. ಒಂದು ಅರ್ಧ ಗಂಟೆ ಇಲ್ಲೇ ಅವರು ಏನಾದರೂ ರೆಸ್ಟ್ ತಗೊಂಡಿದ್ರೆ ಆ ಒಂದು ನಿದ್ದೆಯ ಮಂಪರಿಯಿಂದ ಅದನ್ನು ಓಡಿಸಿದ್ರೆ ಆ ಜಾಗದಲ್ಲಿ ಸುರಕ್ಷಿತವಾಗಿ ದಾವಣಗೆರೆ ಸೇರ್ಬೋದಿತ್ತು ಅವರು. ಹಾಗಾಗಿ ದಯವಿಟ್ಟು ವಾಹನ ಚಾಲನೆ ಸುರಕ್ಷತೆಯಿಂದ ವಾಹನ ಚಾಲನೆ ಮಾಡಿ. ನಿದ್ದೆ ಮಂಪರಿನಲ್ಲಿ ಯಾವುದೇ ಕಾರಣಕ್ಕೆ ವಾಹನ ಚಾಲನೆಯನ್ನು ಮಾಡಬೇಡಿ. ಈ ಭದ್ರಾ ಚಾನಲ್ ನೀವೇನು ನೋಡ್ತಾ ಇದ್ದೀರಾ, ತುಂಬ ಆಳವಾದ ಚಾನಲ್ ಇದು. ಅಂದರೆ ಇಲ್ಲಿಯ ನೀರಿನ ಹರಿವು ಕೂಡ ಜಾಸ್ತಿ ಇದೆ, ತುಂಬ ಜಾಸ್ತಿ ಇದೆ. ಹಾಗಾಗಿ ಇಬ್ಬರು ಕೊಚ್ಚಿ ಹೋಗಿರ್ತಕ್ಕಂಥದ್ದು. ಇಲ್ಲಿಂದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿ ಒಂದು ಮೃತದೇಹ ಸಿಕ್ಕಿರ್ತಕ್ಕಂಥದ್ದು. ಮಲ್ಲಿಕಾರ್ಜುನ್ ಎನ್ನುವರ ಮೃತದೇಹ ಇಲ್ಲಿಂದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿ ಸಿಕ್ಕಿದೆ. ಹೇಳಿ ಸರ್.
ಒಂದು ಸ್ಪಾಟ್ ಆಗಿದೆ ಸರ್.
ಒಂದು ಹೋಗಿದೆ ಸರ್, ಒಂದು. ಅಲ್ಲ, ಇಬ್ಬರು ಹೋಗಿರೋದು, ಒಂದು ಮೃತದೇಹ ಸಿಕ್ಕಿದೆ.
ಇನ್ನೊಬ್ರು ಸಿಕ್ಕಿಲ್ಲ.
ಸಿಕ್ಕಿಲ್ಲ ಇನ್ನು.
ಸಿದ್ದೇಶ್ ಅಂತ ಒಬ್ರು.
ಸಿದ್ದೇಶ್ ಸಿಕ್ಕಿಲ್ಲ, ಮಲ್ಲಿಕಾರ್ಜುನ್ ಸಿಕ್ಕಿರೋದು. ಬಹಳ ದುರದೃಷ್ಟಕರ ಘಟನೆ ಅಂತಾನೆ ಹೇಳ್ಬೋದು, ದುರದೃಷ್ಟಕರ.
ಸ್ಥಳೀಯ ಪೊಲೀಸರು ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ನೋಡಿ, ಈ ಒಂದು ಲೈವ್ ಏನಿದೆ, ಈ ಒಂದು ದುರ್ಘಟನೆಯ ಲೈವ್ ಕೇವಲ the right news Kannada ವಾಹಿನಿಯಲ್ಲಿ ಮಾತ್ರ ನಿಮಗೆ ಸಿಗುವಂಥದ್ದು. ನೋಡಿ, ಈಗಷ್ಟೇ ಆ ಕಾರನ್ನ ಹೊರಗೆ ತೆಗೆಯಲಾಗಿದೆ. ಅವರ ಸಂಬಂಧಿಕರು ಒಂದು ಆಕ್ರಂದ ಮುಗಿಲು ಮುಟ್ಟಿರ್ತಕ್ಕಂಥದ್ದು. ಯಾಕಂದರೆ ಯುವಕರು, ಬಾಳಿ ಬದುಕಬೇಕಾದಂಥ ಯುವಕರು ಒಂದು ಪ್ರಾಣ ಹೋಗಿದೆ ಅಂತ ಹೇಳ್ಬೋದು. ರಾತ್ರಿ ಒಂದು 1:15ಕ್ಕೆ ಈ ಒಂದು ದುರ್ಘಟನೆ, ದುರದೃಷ್ಟಕರ ದುರ್ಘಟನೆ ಆಗಿರ್ತಕ್ಕಂಥದ್ದು.
उसकी कन्नड़ा है ना परफेक्ट, पूरी इंडिया में, कर्नाटक में नहीं है।
ಸರ್, ಈಗ ಕಾರನ್ನ ಮೇಲೆತ್ತಲಿಕ್ಕೆ ಮೇಲೆತ್ತಿದಾರಲ್ಲ ಸರ್, ಅದಕ್ಕೆ ಯಾರು ಸಹಾಯ ಮಾಡಿದ್ರು ಸರ್?
ಮೇಲೆ ಹೌದು.
ಅದಕ್ಕೆ
ಸಹಾಯ ನಮ್ಮ ಕೆರೆ ಬೀಚಿಂದ ಎಲ್ಲ ಜನ, ಅಕ್ಕಪಕ್ಕದ ಹಳ್ಳಿ ಜನ ಮತ್ತು ಕೆರೆ ಬೀಚ್ ಜನ ಎಲ್ಲ ಸೇರಿಕೊಂಡು ಅದು ಕಾರು ತೊಗೊಂಬಂದು ನೀರಿನಾಗಿತ್ತು, ನೀರಿನಾಗಿ ಬಿದ್ದಿತ್ತು, ಅದು ತಗೊಂಬಂದು ಮೇನ್ ರೋಡ್ನಾಗೆ ತೊಗೊಂಬಂದು ನಿಲ್ಲಿಸಿದ್ದಾರೆ. ಮತ್ತು ಡಿಪಾರ್ಟ್ಮೆಂಟು ಬಂದಿದ್ದು, ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಸೇರಿಕೊಂಡು ಎಲ್ಲ ಜನ ಸಹಾಯ ಮಾಡಿದ್ದಾರೆ ಇವತ್ತು. ಕೆರೆ ಬೀಚ್
ಸಹಾಯ ಮಾಡಿದ್ದಾರೆ. ಅಂದರೆ ಕಾರು ಬಿದ್ದಾಗ ಆ ಸಂದರ್ಭದಲ್ಲಿ ಸ್ಥಳೀಯ ಯುವಕರು, ಅಂದರೆ ನಿಮ್ಮ ಎಲ್ಲಿಯ ಯುವಕರು, ಯಾವ ಊರಿನವರು ಸರ್ ಅವರು?
ಕೆರೆ ಬಿಡ್ಚಿ ಜನನೇ ಎಲ್ಲ ಸೇರ್ಕೊಂಡು ಮಾಡಿ ಕೆರೆ ಬಿಡ್ಚಿ ಜನ ಸಹಾಯ ಮಾಡಿದ್ದಾರೆ ಎಲ್ಲರೂ.
ಕೆರೆಬಿಳಚಿ ಗ್ರಾಮದ ಯುವಕರು ಸಹಾಯವನ್ನು ಮಾಡಿದ್ದಾರೆ. ಕಾರನ್ನ ಮೇಲೆ ಕೆತ್ತಲಾಗಿದೆ. ಈಗ ಅದರಲ್ಲಿ ಏನಾದರೂ ಮೃತದೇಹ ಏನಾದರೂ ಸಿಗ್ತಾ ಸರ್ ಅದರಲ್ಲಿ?
ಕಾರ್ನಾಗೆ ಏನಿದೆ, ಅದು ಬಾಡಿನೂ ಸಿಕ್ಕಿಲ್ಲ, ಏನಿಲ್ಲ. ಅದ್ನಾಗೆ ಬರೀ ಕಾರು ಒಳಗಿತ್ತು ನೀರಿನಾಗೆ, ಚಾನಲ್ ನೀರಿನಾಗೆ.
ಹ್ಞೂ
ಆ ನೀರಿನಾಗೆ ತಕೊಂಡ್ಬಂದು ಮೇನ್ ರೋಡ್ನಾಗೆ ತಗೊಂಡು ನಿಲ್ಲಿಸಿದ್ದಾರೆ ಎಲ್ಲರೂ. ಕೆರೆ ಬಿಡ್ಚಿ ಜನ ಎಲ್ಲ ಸೇರಿಕೊಂಡು ಭಾಳ ಸಹಾಯ ಮಾಡಿದ್ದಾರೆ ಕೆರೆ ಬಿಚ್ಚಿ ಜನ.
ಹೌದಾ? ಸ್ಥಳೀಯ ಮುಖಂಡರು, ಕೆರೆಬಿಳಚಿ ಗ್ರಾಮದ ಮುಖಂಡರೊಬ್ಬರು, ತಮ್ಮ ಹೆಸರು ಸರ್?
ಜಾಕೀರ್ ಬೇಕ್.
ಜಾಕೀರ್ ಬೇಗ್ ಅನ್ನುವಂಥ ಸ್ಥಳೀಯ ಮುಖಂಡರೊಬ್ಬರು ಈ ಒಂದು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಸ್ಥಳೀಯ ಯುವಕರು ನೋಡಿ, ಇಂಥ ಸಂದರ್ಭದಲ್ಲಿ ಈ ಹಳ್ಳಿಯ ಯುವಕರೇನಿದ್ದಾರೆ ಇಂಥ ಒಂದು ಕಾರ್ಯದಲ್ಲಿ ಸಾಕಷ್ಟು ಒಂದು ಸಹಕಾರವನ್ನು ನೀಡ್ತಾರೆ. ಈ ಒಂದು ಸಹಕಾರದ ಒಂದು ಇದರಿಂದಲೇ ಆ ಕಾರು ಹೊರಗಡೆ ಬಂದಿರತಕ್ಕಂಥದ್ದು. ನೋಡಿ, ಒಂದು ಹೆಚ್ಚಿನ ಅಪ್ಡೇಟ್ಸ್ ನೋಡ್ತಾ ಇರಿ the right news Kannada, ಸದಾ ಮುಂದೆ.
ತೆಗೀರಿ ತೆಗೀರಿ ಸರ್.
ಏ ಇವ್ರೇ
ಬರ್ದಿದ್ದಾರೆ, ತೆಗಿದ್ದಾರ ಸರ್. ಸರ್
ಏ ಕಾರ್ ಯಾವ್ದು ನಿಮ್ದೇನ್ರಿ ಇದು?
ಹ್ಞೂ
ನಿಮ್ದ ಕಾರು? ತೆಗೀರಿ ಕಾರ್, ತೆಗೀರಿ ಫಸ್ಟ್. ಜಾಮ್ ಆಗ್ತಿದೆ ಅದರಿಂದ.
ಸರ್, ಒಂದು ಮಾಹಿತಿ ಕೊಡಿ ಸರ್, ಏನಾಗಿದೆ ಈ ಥರ, ಯಾವ ಯಾವ ಘಟನೆ ಹೆಂಗಾಯ್ತು ಇದು, ಯಾವ ಥರ?
ಇದು ಬೆಳಗಿಂದ ಅಂದ್ರೆ ರಾತ್ರಿ 12:45 ಸುಮಾರಲ್ಲಿ ಒಂದು ಹುಂಡೈ ವೆನ್ಯೂ ಕಾರಲ್ಲಿ ಇವರು ಮಂಗಳೂರಿಂದ ಒಂದು 6 ಜನ ಹುಡುಗರು ಆ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿರ್ತಾರೆ.
ಹಾಂ ಹ್ಞೂ
ಹೋಗಿ ಬರುವಾಗ ಅವನಿಗೇನು ನಿನ್ನೆ ರಾತ್ರಿ ಫುಲ್ ಗಾಡಿ ಹೊಡಿತಾನೆ. ಮತ್ತೆ ಇವತ್ತು ಮೊನ್ನೆ ರಾತ್ರಿ ಫುಲ್ ಗಾಡಿ ಹೊಡೆದು ಮತ್ತೆ ನಿನ್ನೆ ರಾತ್ರಿ ಕೂಡ ಬರುವಾಗ ಅವನಿಗೆ ನಿದ್ದೆ ಮಂಪ್ರಲ್ಲಿ ಎಳ್ಕೊಂಡು ಅದು ಹೆಂಗ್ ಹೋಗಿದೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಾನೆ. ನಿದ್ದೆಗಣ್ಣಲ್ಲಿ ಹೋಗಿಸಿದ ಚಾನಲ್ ಬಿದ್ದಿದೆ.
ಹಾಂ
4 ಜನ ಸೇವ್ ಆಗಿದ್ದಾರೆ, ಸನ್ ರೂಫ್ ಇಂದ ಮತ್ತೆ ಡೋರಿಂದ ಆಗಿದ್ದಾರೆ. ಇನ್ನಿಬ್ರು ಏನೋ ಹೋಗಿದ್ದಾರೆ. ಒಂದು ಬಾಡಿ ಈಗ ಆದ ಸಿಕ್ಕಿದೆ ಕೆನಲಲ್ಲಿ, ಇನ್ನೊಂದು ಬಾಡಿ ಇನ್ನೊಂದು ಸಿಕ್ಕಿಲ್ಲ, ಹುಡುಕ್ತದೆ, ಸಿಗ್ಬೇಕು.
ಅಲ್ಲ, ಇವ್ರು ಎಲ್ಲಿಂದ ಯಾವ ಕಡೆಯಿಂದ ಬಂದರು, ಎಲ್ಲಿಗೆ ಪ್ರಯಾಣ ಮಾಡ್ತಿದ್ರು ಸರ್?
ಈಗ ಅವ್ರು ಮಂಗಳೂರಿಂದ ಇದಕ್ಕೆ ದಾವಣಗೆರೆ ಬರ್ತಾ ಇದ್ರು.
ದಾವಣಗೆರೆಗೆ. ಅಂದರೆ ಇದರಲ್ಲಿ ಎಲ್ಲ ದಾವಣಗೆರೆ ಇದ್ರು ಸರ್ ಇದರಲ್ಲಿ?
ದಾವಣಗೆರೆ ಬರ್ತಾ ಇದ್ರು, ಎಲ್ಲ ದಾವಣಗೆರೆ ಸಿಟಿ ಅವರೇ.
ಹಾಂ
ಅವ್ರು ಮೊನ್ನೆ ಮಂಗಳೂರಿಗೆ ಹೋಗ್ಬಿಟ್ಟು ಇವತ್ತು ಏನೋ ನಿನ್ನೆ ನೈಟ್ ಅಲ್ಲಿಂದ ಬಿಟ್ಟಿರೋದು.
ಹಾಂ.
ಬರ್ತಾ ಬರೋ
ಈಗ ಬಾಡಿ ಸಿಕ್ಕಿರುವಂಥ ದೇಹ ಏನು ಸಿಕ್ಕಿದೆ, ಅದು ಮೃತದೇಹ ಹೇಳಿದ್ರಲ್ಲ ಸರ್, ಅದ್ರ ಹೆಸರು ಗೊತ್ತಾ ಸರ್ ಅವ್ರದ್ದು?
ಆ ಮಲ್ಲಿಕಾರ್ಜುನ ಅಂತ ಹೇಳಿದಾರೆ.
ಮಲ್ಲಿಕಾರ್ಜುನ ಅಂತ.
ನಾವು ಅಲ್ಲಿ ಹೋಗ್ಬೇಕು. ಇಷ್ಟತನಕ ಗಾಡಿ ಶಿಫ್ಟ್ ಮಾಡಿಸೋದೇ ಆಯ್ತು, ನೀರಲ್ಲಿ ಗಾಡಿನ ಅದು ಹೋಗ್ಬಿಟ್ಟು ಅದು ಶಿಫ್ಟ್ ಮಾಡಿಸಿ ನಮ್ಮ ಮುಂದಿನ ಕ್ರಮ ಮಾಡ್ತೀವಿ.
Okay, thank you sir. ನೋಡಿ, ನಮ್ಮ ಸಂತೆಬೆನ್ನೂರು PSI Jagadish sir ಅವರು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ರಾತ್ರಿ ಆಗಿರ್ತಕ್ಕಂಥ ಅಪಘಾತ ಅಂದರೆ ನಿದ್ದೆ ಮಂಪರಿನಲ್ಲಿ ಆಗಿರ್ತಕ್ಕಂಥದ್ದು. ದಯವಿಟ್ಟು ಯಾವುದೇ ವಾಹನ ಚಾಲಕರಿರ್ಬೋದು, ತಾವು ನಿದ್ದೆ ಬಂದಾಗ ದಯವಿಟ್ಟು ಒಂದು ಅರ್ಧ ಗಂಟೆ ಆದರೂ ತಾವು ಒಂದು ನ್ಯಾಪನ್ನು ತಗೊಂಡು ತಾವು ವಾಹನವನ್ನು ಚಾಲನೆ ಮಾಡುವಂಥದ್ದು. ಯಾಕಂದರೆ ನಿದ್ದೆ ಮಂಪರಿನಲ್ಲಿ ಕೇವಲ ಒಂದು ಕ್ಷಣ, ಒಂದು ಸೆಕೆಂಡಿನಲ್ಲಿ ಅಪಘಾತ ಸಂಭವಿಸುತ್ತೆ. ಹಾಗಾಗಿ ಯಾವುದೇ ಕಾರಣದಿಂದ ತಾವು ನಿದ್ದೆ ಮಂಪರಿನಲ್ಲಿ ವಾಹನವನ್ನು ಚಾಲನೆ ಮಾಡಬೇಡಿ. ಇದಷ್ಟು ಸಾಕಷ್ಟು ವಾಹನ ಸುರಕ್ಷತೆ, ಒಂದು ಸಂಚಾರ ಸುರಕ್ಷತೆಯ ಬಗ್ಗೆ ಪೊಲೀಸರಾಗಿರ್ಬೋದು ಎಲ್ಲರೂ ಸಾಕಷ್ಟು ಜಾಗೃತಿಯನ್ನು ಮೂಡಿಸ್ತಾರೆ. ಆದರೂ ಕೂಡ ಇಂಥ ಅಪಘಾತಗಳು ಪದೇ ಪದೇ ಆಗ್ತಿರ್ತಕ್ಕಂಥದ್ದು. ಈ ಅಪಘಾತಗಳನ್ನು ತಡೆಗಟ್ಟಬೇಕಂದ್ರೆ ಆದಷ್ಟು ವಾಹನ ಚಾಲನೆ ಮಾಡುವಾಗ ನಿದ್ದೆ ಮಂಪರಿನಲ್ಲಿ ಯಾವುದೇ ಕಾರಣಕ್ಕೂ ವಾಹನವನ್ನು ಚಾಲನೆ ಮಾಡಬೇಡಿ. ಕೇವಲ ಒಂದು 10 ನಿಮಿಷ ಆದರೂ ನೀವು ಒಂದು ರೆಸ್ಟನ್ನು ಕೊಟ್ಟರೆ, ನಿದ್ದೆ ಮಂಪರಿನಿಂದ ನೀವು ದೂರ ಆದರೆ ವಾಹನ ಚಾಲನೆ ಸುರಕ್ಷಿತವಾಗಿ ವಾಹನವನ್ನು ಚಾಲನೆ ಮಾಡ್ಬೋದು. ನೋಡಿ, ಇದು ಕೇವಲ ಒಂದು ಸಣ್ಣ ಒಂದು ತಪ್ಪಿನಿಂದ ಅಥವಾ ಮೊನ್ನೆ ರಾತ್ರಿ ಕೂಡ ಅವರು ನಿದ್ದೆಯನ್ನು ಬಿಟ್ಟು ವಾಹನವನ್ನು ಚಾಲನೆ ಮಾಡಿದ್ದಾರೆ ಅನ್ನಲಾಗ್ತಾ ಇದೆ. ನಿನ್ನೆ ರಾತ್ರಿ ಕೂಡ ತಮ್ಮ ಒಂದು ನಗರಕ್ಕೆ ಅಂದರೆ ತಮ್ಮ ಮನೆಗಳಿಗೆ ಹೋಗುವ ಧಾವಂತ, ಆ ಧಾವಂತದಲ್ಲಿ ನಿದ್ದೆ ಮಂಪರಿನಲ್ಲಿ ಈ ಒಂದು ಅಪಘಾತ ಆಗಿದೆ ಅಂತ ಹೇಳಲಾಗ್ತಾ ಇದೆ.
ನೋಡಿ, ಇದೇ ಹ್ಯುಂಡೈ ವೆನ್ಯೂ ಕಾರು. ನಿಮಗೆ ಒಂದ್ಸಲ ತೋರಿಸ್ಬಿಡ್ತೀನಿ. ಈ ಜಾಗದಲ್ಲಿ ಒಂದು ಸನ್ರೂಫ್ ಸಹಾಯದಿಂದ ಹೊರಗಡೆ ಬಂದಿದ್ದಾರೆ ಎನ್ನಲಾಗ್ತಾ ಇದೆ. ನೋಡಿ, ಆ ಜಾಗದಲ್ಲಿ ಸನ್ರೂಫ್ ಹೊಡೆದಿರ್ತಕ್ಕಂಥದ್ದು. ನೋಡಿ, ಇದನ್ನು ತೋರಿಸ್ತಾ ಇದ್ದೀನಿ. ಸನ್ರೂಫ್ನ ಸಹಾಯದಿಂದ 4 ಜನರ ಪ್ರಾಣ ಉಳಿದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಹಳಷ್ಟು ಕೆಲವು ಒಂದು ಟೆಕ್ನಾಲಜಿ ಅಂತ ನಾವೇನು ಕರಿತೀವಿ, ತಂತ್ರಜ್ಞಾನ, ಹಲವು ಬಾರಿ ಅದೇ ತಂತ್ರಜ್ಞಾನದಿಂದ ಹಲವು ಸಮಸ್ಯೆಗಳು ಎದುರಾದರೂ ಕೂಡ ಕೆಲವು ಬಾರಿ ಅದೇ ಒಂದು ತಂತ್ರಜ್ಞಾನದಿಂದ ಜೀವ ಕೂಡ ಉಳಿದಿರ್ತಕ್ಕಂಥದ್ದು. ಅದಕ್ಕೆ ಜೀವಂತ ಜ್ವಲಂತ ಸಾಕ್ಷಿ ಅಂದರೆ ಇದೇ ಕಾರು. ಯಾಕಂದ್ರೆ ಸನ್ರೂಫಿಂದ ಅವರು ಹೊರಗಡೆ ಬಂದಿದ್ದಾರೆ ಅಂತ ಹೇಳಲಾಗ್ತದೆ. ಸನ್ರೂಫನ್ನು ಹೊಡೆದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಸನ್ರೂಫ್ ಹೊಡೆದಿದೆ ಅಂದರೆ ಆ ಸಂದರ್ಭದಲ್ಲಿ ಅವರು ಸನ್ರೂಫನ್ನು ಹೊಡೆದು ಹೊರಗೆ ಬಂದಿರತಕ್ಕಂಥದ್ದು. ಆದರೆ ಇಬ್ಬರಿಗೆ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ದುರದೃಷ್ಟವಶಾತ್ ಅವರು ಭದ್ರಾ ನಾಲೆಯಲ್ಲಿ ಕೊಚ್ಚಿ ಹೋಗಿರ್ತಕ್ಕಂಥದ್ದು. ಕಾರನ್ನ ಹೊರಗಡೆ ತೆಗೆಯಲಾಗಿದೆ. ಈಗ ಸ್ಥಳೀಯ ಯುವಕರ ಸಹಾಯದಿಂದ ಕಾರು ಹೊರಗಡೆ ಬಂದಿದೆ. 4 ಜನ ರಾತ್ರಿನೇ ರೆಸ್ಕ್ಯೂ ಆಗಿದ್ದಾರೆ. ಈಗ ಕೇವಲ ಇಬ್ಬರು ಮಾತ್ರ ಹೋಗಿರ್ತಕ್ಕಂಥದ್ದು. ಅದರಲ್ಲಿ ಒಬ್ಬರ ಮೃತದೇಹ, ಮಲ್ಲಿಕಾರ್ಜುನ್ ಎನ್ನುವವರ ಮೃತದೇಹ ಇಲ್ಲಿಂದ ಕೇವಲ 7ರಿಂದ 8 ಕಿಲೋಮೀಟರ್ ದೂರದಲ್ಲಿ ಕೋಗ್ಲೂರ್ ಹತ್ರ ಸಿಕ್ಕಿರ್ತಕ್ಕಂಥ ಮಾಹಿತಿ ಈಗಷ್ಟೇ ಬಂದಿರತಕ್ಕಂಥದ್ದು. ಇನ್ನು ಪೊಲೀಸರು ಹೋಗಿ ಆ ಜಾಗದಲ್ಲಿ ನೋಡಿ ದೃಢಪಡಿಸಬೇಕಾಗಿದೆ. ನಿಜವಾಗ್ಲೂ ಅಪಘಾತಗಳು ಯಾವ ಸಂದರ್ಭದಲ್ಲಿ ಹೇಗಾಗ್ತವೆ, ಕೇವಲ ಒಂದು ನಿದ್ದೆ ಮಂಪರು ಒಂದು ಕ್ಷಣದಲ್ಲಿ ಅಪಘಾತ ಆಗಿರ್ತಕ್ಕಂಥದ್ದು, ಒಂದೇ ಒಂದು ಕ್ಷಣ. ದಯವಿಟ್ಟು ತಾವು ಯಾರೇ ಆಗಿರ್ಬೋದು ವಾಹನ ಚಾಲನೆ ಮಾಡುವಾಗ ಜಾಗೃತಿಯಿಂದ ಚಾಲನೆ ಮಾಡಿ. ನಿದ್ದೆ ಮಂಪರಿನಲ್ಲಿ ಯಾವುದೇ ಕಾರಣಕ್ಕೆ ವಾಹನ ಚಾಲನೆಯನ್ನು ಮಾಡಬೇಡಿ. ಯಾಕಂದರೆ ಪ್ರತಿಯೊಂದು ಬಾರಿ ಇಂಥ ಅಪಘಾತಗಳಾದಾಗ ಸಾಕಷ್ಟು ಜನ ಇದನ್ನು ನೋಡಿ ಇದನ್ನು ಪಾಠ ಕಲಿಬೇಕಾದ ಅವಶ್ಯಕತೆ ಇದೆ. ಪ್ರಾಣಕ್ಕೆ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಚಾಲನೆಯನ್ನು ನೋಡಿ. ಇಲ್ಲಿಂದ ದಾವಣಗೆರೆ ಕೇವಲ 38 ಕಿಲೋಮೀಟರ್ ಮಾತ್ರ. ಇದು ಮುಖ್ಯವಾದ ಮಾಹಿತಿ. ಕೇವಲ 38 ಕಿಲೋಮೀಟರ್. ಒಂದು ಅರ್ಧ ಗಂಟೆ ಇಲ್ಲೇ ಅವರು ಏನಾದರೂ ರೆಸ್ಟ್ ತಗೊಂಡಿದ್ರೆ ಆ ಒಂದು ನಿದ್ದೆ ಮಂಪರಿಯಿಂದ ಅದನ್ನು ಓಡಿಸಿದ್ರೆ ಆ ಜಾಗದಲ್ಲಿ ಸುರಕ್ಷಿತವಾಗಿ ದಾವಣಗೆರೆ ಸೇರ್ಬೋದಿತ್ತು ಅವರು. ಹಾಗಾಗಿ ದಯವಿಟ್ಟು ವಾಹನ ಚಾಲನೆ ಸುರಕ್ಷತೆಯಿಂದ ವಾಹನ ಚಾಲನೆ ಮಾಡಿ. ನಿದ್ದೆ ಮಂಪರಿನಲ್ಲಿ ಯಾವುದೇ ಕಾರಣಕ್ಕೆ ವಾಹನ ಚಾಲನೆಯನ್ನು ಮಾಡಬೇಡಿ. ಈ ಭದ್ರಾ ಚಾನಲ್ ನೀವೇನು ನೋಡ್ತಾ ಇದ್ದೀರಾ, ತುಂಬ ಆಳವಾದ ಚಾನಲ್ ಇದು. ಅಂದರೆ ಇಲ್ಲಿಯ ನೀರಿನ ಹರಿವು ಕೂಡ ಜಾಸ್ತಿ ಇದೆ, ತುಂಬ ಜಾಸ್ತಿ ಇದೆ. ಹಾಗಾಗಿ ಇಬ್ಬರು ಕೊಚ್ಚಿ ಹೋಗಿರ್ತಕ್ಕಂಥದ್ದು. ಇಲ್ಲಿಂದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿ ಒಂದು ಮೃತದೇಹ ಸಿಕ್ಕಿರ್ತಕ್ಕಂಥದ್ದು. ಮಲ್ಲಿಕಾರ್ಜುನ್ ಎನ್ನುವರ ಮೃತದೇಹ ಇಲ್ಲಿಂದ ಸುಮಾರು 8 ಕಿಲೋಮೀಟರ್ ದೂರದಲ್ಲಿ ಸಿಕ್ಕಿದೆ. ಹೇಳಿ ಸರ್.
ಒಂದು ಸ್ಪಾಟ್
ಒಂದು ಹೋಗಿದೆ ಸರ್, ಒಂದು. ಅಲ್ಲ, ಇಬ್ಬರು ಹೋಗಿರೋದು, ಒಂದು ಮೃತದೇಹ ಸಿಕ್ಕಿದೆ.
ಇನ್ನೊಬ್ರು ಸಿಕ್ಕಿಲ್ಲ.
ಸಿಕ್ಕಿಲ್ಲ ಇನ್ನು.
ಸಿದ್ದೇಶ್ ಅಂತ ಒಬ್ರು.
ಸಿದ್ದೇಶ್ ಸಿಕ್ಕಿಲ್ಲ, ಮಲ್ಲಿಕಾರ್ಜುನ್ ಸಿಕ್ಕಿರೋದು. ಬಹಳ ದುರದೃಷ್ಟಕರ ಘಟನೆ ಅಂತಾನೆ ಹೇಳ್ಬೋದು, ದುರದೃಷ್ಟಕರ.
ಸ್ಥಳೀಯ ಪೊಲೀಸರು ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ನೋಡಿ, ಈ ಒಂದು ಲೈವ್ ಏನಿದೆ, ಈ ಒಂದು ದುರ್ಘಟನೆಯ ಲೈವ್ ಕೇವಲ the right news Kannada ವಾಹಿನಿಯಲ್ಲಿ ಮಾತ್ರ ನಿಮಗೆ ಸಿಗುವಂಥದ್ದು. ನೋಡಿ, ಈಗಷ್ಟೇ ಆ ಕಾರನ್ನ ಹೊರಗೆ ತೆಗೆಯಲಾಗಿದೆ. ಅವರ ಸಂಬಂಧಿಕರು ಒಂದು ಆಕ್ರಂದ ಮುಗಿಲು ಮುಟ್ಟಿರ್ತಕ್ಕಂಥದ್ದು. ಯಾಕಂದರೆ ಯುವಕರು, ಬಾಳಿ ಬದುಕಬೇಕಾದಂಥ ಯುವಕರು ಒಂದು ಪ್ರಾಣ ಹೋಗಿದೆ ಅಂತ ಹೇಳ್ಬೋದು. ರಾತ್ರಿ ಒಂದು 1:15ಕ್ಕೆ ಈ ಒಂದು ದುರ್ಘಟನೆ, ದುರದೃಷ್ಟಕರ ದುರ್ಘಟನೆ ಆಗಿರ್ತಕ್ಕಂಥದ್ದು.
उसकी कन्नड़ा है ना परफेक्ट, पूरी इंडिया में कर्नाटक में नहीं है।
ಸರ್, ಈಗ ಕಾರನ್ನ ಮೇಲೆತ್ತಲಿಕ್ಕೆ ಮೇಲೆತ್ತಿದಾರಲ್ಲ ಸರ್, ಅದಕ್ಕೆ ಯಾರು ಸಹಾಯ ಮಾಡಿದ್ರು ಸರ್?
ಮೇಲೆ ಹೌದು.
ಅದಕ್ಕೆ
ಸಹಾಯ ನಮ್ಮ ಕೆರೆ ಬೀಚಿಂದ ಎಲ್ಲ ಜನ, ಅಕ್ಕಪಕ್ಕದ ಹಳ್ಳಿ ಜನ ಮತ್ತು ಕೆರೆ ಬೀಚ್ ಜನ ಎಲ್ಲ ಸೇರಿಕೊಂಡು ಅದು ಕಾರು ತೊಗೊಂಬಂದು ನೀರಿನಾಗಿತ್ತು, ನೀರಿನಾಗಿ ಬಿದ್ದಿತ್ತು, ಅದು ತಗೊಂಬಂದು ಮೇನ್ ರೋಡ್ನಾಗೆ ತೊಗೊಂಬಂದು ನಿಲ್ಲಿಸಿದ್ದಾರೆ. ಮತ್ತು ಡಿಪಾರ್ಟ್ಮೆಂಟು ಬಂದಿದ್ದು, ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಸೇರಿಕೊಂಡು ಎಲ್ಲ ಜನ ಸಹಾಯ ಮಾಡಿದ್ದಾರೆ ಇವತ್ತು ಕೆರೆ ಬೀಚ್.
ಸಹಾಯ ಮಾಡಿದ್ದಾರೆ. ಅಂದರೆ ಕಾರು ಬಿದ್ದಾಗ ಆ ಸಂದರ್ಭದಲ್ಲಿ ಸ್ಥಳೀಯ ಯುವಕರು, ಅಂದರೆ ನಿಮ್ಮ ಎಲ್ಲಿಯ ಯುವಕರು, ಯಾವ ಊರಿನವರು ಸರ್ ಅವರು?
ಕೆರೆ ಬಿಡ್ಚಿ ಜನ ಎಲ್ಲ ಸೇರ್ಕೊಂಡು ಮಾಡಿ ಕೆರೆ ಬಿಡ್ಚಿ ಜನ ಸಹಾಯ ಮಾಡಿದ್ದಾರೆ ಎಲ್ಲರೂ.
ಕೆರೆಬಿಳಚಿ ಗ್ರಾಮದ ಯುವಕರು ಸಹಾಯವನ್ನು ಮಾಡಿದ್ದಾರೆ. ಕಾರನ್ನ ಮೇಲೆ ಕೆತ್ತಲಾಗಿದೆ. ಈಗ ಅದರಲ್ಲಿ ಏನಾದರೂ ಮೃತದೇಹ ಏನಾದರೂ ಸಿಗ್ತಾ ಸರ್ ಅದರಲ್ಲಿ?
ಕಾರ್ನಾಗ ಏನಿದೆ ಅದು ಬಾಡಿನೂ ಸಿಕ್ಕಿಲ್ಲ, ಏನಿಲ್ಲ. ಅದ್ನಾಗೆ ಬರೀ ಕಾರು ಒಳಗಿತ್ತು ನೀರಿನಾಗೆ, ಸಣ್ಣ ನೀರಿನಾಗೆ. ಆ ನೀರಿನಾಗೆ ತಕೊಂಡ್ಬಂದು ಮೇನ್ ರೋಡ್ನಾಗೆ ತಗೊಂಡು ನಿಲ್ಲಿಸಿದ್ದಾರೆ ಎಲ್ಲರೂ. ಕೆರೆ ಬಿಡ್ಚಿ ಜನ ಎಲ್ಲ ಸೇರಿಕೊಂಡು ಭಾಳ ಸಹಾಯ ಮಾಡಿದ್ದಾರೆ ಕೆರೆ ಬಿಡ್ಚಿ ಜನ.
ಹೌದಾ? ಸ್ಥಳೀಯ ಮುಖಂಡರು, ಕೆರೆಬಿಳಚಿ ಗ್ರಾಮದ ಮುಖಂಡರೊಬ್ಬರು, ತಮ್ಮ ಹೆಸರು ಸರ್?
ಜಾಕೀರ್ ಬೇಗ್.
ಜಾಕೀರ್ ಬೇಗ್ ಅನ್ನುವಂಥ ಸ್ಥಳೀಯ ಮುಖಂಡರೊಬ್ಬರು ಈ ಒಂದು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಸ್ಥಳೀಯ ಯುವಕರು ನೋಡಿ, ಇಂಥ ಸಂದರ್ಭದಲ್ಲಿ ಈ ಹಳ್ಳಿಯ ಯುವಕರೇನಿದ್ದಾರೆ ಇಂಥ ಒಂದು ಕಾರ್ಯದಲ್ಲಿ ಸಾಕಷ್ಟು ಒಂದು ಸಹಕಾರವನ್ನು ನೀಡ್ತಾರೆ. ಈ ಒಂದು ಸಹಕಾರದ ಒಂದು ಇದರಿಂದಲೇ ಆ ಕಾರು ಹೊರಗಡೆ ಬಂದಿರತಕ್ಕಂಥದ್ದು. ನೋಡಿ, ಚಿನ್ನ ಅಪ್ಡೇಟ್ಸ್ ನೋಡ್ತಾ ಇರಿ the right news Kannada, ಸದಾ ಮುಂದೆ.